ಸಂಘ ಹಿರೇಮಠ ಅವ್ರು ಮಾತಾಡ್ಬೇಕಂತೇಳಿ ಕೋರ್ತಾ ಇದ್ದಾರೆ.
99ನೆಯ ಹುಟ್ಟುಹಬ್ಬದ ಕಾಮ್ರೇಡ್ ಅರವಿಂದ್ ಮಳೆಬೆನ್ನೂರವರ ಜನ್ಮ ದಿನಾಚರಣೆಯ ಅಂಗವಾಗಿ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ಹಟ್ಟಿ ಚಿನ್ನದ ಗಣಿಯ ಘಟಕಕ್ಕೆ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ನಮ್ಮ ಹಿರಿಯರು, ಅನೇಕ ಹೋರಾಟಗಳಲ್ಲಿ ತಮ್ಮ ಶ್ರಮ ಮತ್ತು ಶಕ್ತಿಯನ್ನ ಸಂಘಟನೆಗೆ ಕೊಟ್ಟಿರ್ತಕ್ಕಂಥ ಕಾಮ್ರೇಡ್ ಬಾಷಮಯ್ಯ ಸಾಹೇಬ್ರವರಿಗೂ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಮತ್ತು ಸ್ವಾಗತವನ್ನು ಕೋರ್ತೇನೆ. ಇನ್ನೊಬ್ಬ ಗೆಳೆಯರು, ಈಗ ತಾನೇ ಅನೇಕ ವಿಚಾರಗಳನ್ನು ಮಾತಾಡಿರ್ತಕ್ಕಂಥ ಸಂಘ ಸಂಸ್ಥೆಗಳ ಜಾಡನ್ನು ಹಿಡಿದು ಹಟ್ಟಿ ಚಿನ್ನದ ಗಣಿಯ ಕಾರ್ಮಿಕರಾಗಿ ಹಲವಾರು ಜಿಲ್ಲೆಯ ಮತ್ತು ಹೊರ ಜಿಲ್ಲೆಯಲ್ಲಿ ಭಾಗವಹಿಸಿ ಹೋರಾಟದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪು ಮೂಡಿಸಿರ್ತಕ್ಕಂಥ ಜೆ.ಎಸ್. ಹನುಮಂತ ಕಾಮ್ರೇಡ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮುಖ್ಯವಾಗಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಏನಿದೆ, ಅದರ ಸಾಧಕ ಬಾಧಕಗಳ ಬಗ್ಗೆ ಅನೇಕ ಹೋರಾಟಗಳಲ್ಲಿ ಧ್ವನಿಯಾಗಿ ಎಐಟಿಯುಸಿಯ ರಾಜ್ಯ ಮತ್ತು ಜಿಲ್ಲೆಯ ನಾಯಕತ್ವವನ್ನು ವಹಿಸಿಕೊಂಡು ಈ ಒಂದು ನಮ್ಮ ರಾಯಚೂರು ಜಿಲ್ಲೆಯ ಎಐಟಿಯುಸಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಮಿಸಿರ್ತಕ್ಕಂಥ ಶ್ರೀಶೈಲ ರೆಡ್ಡಿ ಸಾಹೇಬ್ರವರೇ ಮತ್ತು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸರಳ ವ್ಯಕ್ತಿಗಳು, ಯಾವುದೇ ಸಂದರ್ಭದಲ್ಲಿ ಕಷ್ಟ ಕಾರ್ಪಣ್ಯಗಳು ಬಂದಾಗ ಜನರಿಗೆ ಒಂದು ಆಶಯವನ್ನು ಕೊಡ್ತಕ್ಕಂಥ ಶಂಕರಗೌಡ ಬಳಗಾನೂರವರಿಗೂ ಕೂಡ ಒಂದು ನಾನು ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಸೇರಿರುವಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರೇ ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನೆಚ್ಚಿನ ಎಐಟಿಯುಸಿಯ ಕಾರ್ಮಿಕರ ಬಂಧುಗಳೇ ಮತ್ತು ಹಟ್ಟಿ ಘಟಕದ ಎಲ್ಲ ಪದಾಧಿಕಾರಿಗಳೇ, ರಾಯಚೂರು ಜಿಲ್ಲೆಯ ಎಲ್ಲ ಹಿರಿಯ ಮತ್ತು ಕಿರಿಯ ಸಂಗಾತಿಗಳೇ, ನಿಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರೋದಕ್ಕೆ ನನಗೆ ಅತ್ಯಂತ ಸಂತೋಷ ಆಗ್ತಾ ಇದೆ. ಈ ಕಾರ್ಯಕ್ರಮ ಆಯೋಜಿಸಿದ್ದಕ್ಕಾಗಿ ಮತ್ತೊಂದು ಬಾರಿ ನಿಮಗೆ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಇದ್ದೇನೆ. ಒಬ್ಬ ಮನುಷ್ಯ ಜೀವನದಲ್ಲಿ ಹುಟ್ಟಿದ ಮೇಲೆ ಹಲವಾರು ರೀತಿಯಲ್ಲಿ ವ್ಯಕ್ತಿತ್ವವನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತೀವಿ. ಆದರೆ ಅರವಿಂದ್ ಮಳೆಬೆನ್ನೂರವರ ವ್ಯಕ್ತಿತ್ವ ಏನಂತ ಹೇಳಿದ್ರೆ, ಅವರು ಕಮ್ಯುನಿಸ್ಟ್ ಪಕ್ಷದ ಒಂದು ಸಿದ್ಧಾಂತವನ್ನು ಇಟ್ಕೊಂಡು ಇಡೀ ಕಾನೂನನ್ನ ಓದಿ ಕಾರ್ಮಿಕರಿಗೆ ಆಗ್ತಕ್ಕಂಥ ಅನ್ಯಾಯಗಳನ್ನ, ಅಷ್ಟೇ ಅಲ್ಲದೆ ಜನರಿಗೆ, ಬಡವರಿಗೆ, ಯಾರಿಗೆ ಅನ್ಯಾಯ ಇದ್ರೂ ಕೂಡ ಕಾನೂನು ಮುಖಾಂತರ ಹೋರಾಟವನ್ನು ಮಾಡ್ತಕ್ಕಂಥ ಒಬ್ಬ ಹಿರಿಯ ಪ್ರಖ್ಯಾತ ವಕೀಲರು ಅವರು. ಈ ಬಳ್ಳಾರಿಯಲ್ಲಿನೇ ಅವ್ರ ಹೆಸರು ಹೇಳಿದ್ರೆ, ಬಳ್ಳಾರಿಯಲ್ಲಿ ಅರವಿಂದ್ ಮಳೆಬೆನ್ನೂರು ಅಂದ್ರೆ ಸಣ್ಣ ಮಗು ಕೂಡ ಗೊತ್ತು. ಅವರ ಶ್ರೀಮತಿಯವರು ಬಳ್ಳಾರಿಯ ಚುನಾವಣೆಗೆ ನಿಲ್ಲಿಸಿದಾಗ ಕೇವಲ 370 ಮತಗಳ ಅಂತರದಿಂದ ಸೋತಿದ್ರು ಶಾರದಾ ಮಳೆಬೆನ್ನೂರು ಅವರು 1983ರಲ್ಲಿ. ಅಷ್ಟೇ ಅಲ್ಲದೆ ಅವಿರತವಾಗಿ ಹೋರಾಟಗಳನ್ನು ಮಾಡೋದ್ರ ಜೊತೆಗೆ ಹಟ್ಟಿ ಚಿನ್ನದ ಗಣಿಯ ನೆಂಟಸ್ತಿಕೆಯನ್ನು ಏನು ಅವರು ಬಯಸಂಡ ಮೇಲೆ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರ ಶ್ರೇಯೋಭಿವೃದ್ಧಿಗಾಗಿ ಅನೇಕ ಕಷ್ಟ ನಷ್ಟಗಳನ್ನು ಅವರು ಮತ್ತು ಅವರ ಸಮಕಾಲೀನ ಎಲ್ಲ ನಾಯಕರು ಆ ಕಷ್ಟದಲ್ಲಿ ಭಾಗಿಯಾಗಿದ್ದಾರೆ. ಅರವಿಂದ್ ಮಳೆಬೆನ್ನೂರಿಗೆ ಒಂದು ತೊಂದರೆ ಆಗ್ಲಾರ್ದಂಗೆ ನೋಡ್ಕೊಂಡಿರ್ತಕ್ಕಂಥ ಹಟ್ಟಿ ಕಾರ್ಮಿಕರೇನಿದ್ರಿ, ನಿಮ್ಮ ಋಣವನ್ನ ತೀರಿಸಬೇಕನ್ನುವಂತ ಅವ್ರಿಗೊಂದು ಛಲ ಇತ್ತು. ಅವರ ವೇತನ ಒಪ್ಪಂದ ಆಗಿರ್ಬೋದು, ಕಾರ್ಮಿಕರಿಗೆ ಆಗಿರ್ತಕ್ಕಂಥ ಕಷ್ಟ ನಷ್ಟಗಳಾಗಿರ್ಬೋದು, ಕಾರ್ಮಿಕರ ಮೇಲೆ ಡಿಸ್ಮಿಸ್ ಆಕ್ಷನ್ ಮಾಡಿರ್ತಕ್ಕಂಥ ಮ್ಯಾನೇಜ್ಮೆಂಟ್ ವಿರುದ್ಧ ಒಂದೇ ಒಂದು ಪತ್ರ ಬರೆದ್ರೆ ಆ ಪತ್ರಕ್ಕೆ ಆನ್ಸರ್ ಮಾಡಕ್ಕೆ ಅವರಿಗೆ ಆಡಳಿತ ವರ್ಗಕ್ಕೆ ಗಜಿಬಿಜಿ ಆಗ್ತದೆ. ಅಂತ ಒಂದು ರೀತಿಯಲ್ಲಿ ಅವರು ಕಾನೂನಿನ ಅಂಶಗಳನ್ನು ಅದರಲ್ಲಿ ಡಾಕ್ಯುಮೆಂಟ್ ಅಲ್ಲಿ ಬರೀತಿದ್ರು. ಅಷ್ಟೇ ಅಲ್ಲದೆ ನಮ್ಮ ಚಾರ್ಟರ್ಡ್ ಡಿಮ್ಯಾಂಡ್ ಬರೆಯುವಾಗ ಕೇವಲ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರ ಒಂದೇ ಒಪ್ಪಂದವನ್ನು ಅವರು ನೋಡಿರಲಿಲ್ಲ. ಇವತ್ತು ಸಿಂಗ್ರಾಣಿ ಮೈನ್ಸ್ನ ರೂಲ್ಸ್ಗಳನ್ನು ತರಿಸಿ ಓದ್ತಿದ್ರು. ಗುಜರಾತ್ನ ಕಡೆ ಇರ್ತಕ್ಕಂಥ ಕಾರ್ಖಾನೆಗಳ ಅಲ್ಲಿರ್ತಕ್ಕಂಥ ಏನು ಸೌಲಭ್ಯಗಳು ಸಿಗ್ತದೆ ಕಾರ್ಮಿಕರಿಗೆ ಅಂತಕ್ಕಂಥ ರೀತಿಯಲ್ಲಿ ಅಭ್ಯಾಸವನ್ನ ಮಾಡಿ ಈಗೆಲ್ಲ ನಮ್ಮ ಸಂಗಾತಿಗಳ ಜೊತೆ ಚರ್ಚೆ ಮಾಡಿ ಅವರ ಸಿದ್ಧಾಂತವನ್ನ ನಾವು ಇವತ್ತು ಮೆಚ್ಚಬೇಕಾಗಿರ್ತಕ್ಕಂಥ ಒಂದು ಸಿದ್ಧಾಂತದಲ್ಲಿ ಅವರು ಬೆಳೀತಿದ್ರು. ಅವರು ಯಾವಾಗ ರೊಕ್ಕದ ಬಗ್ಗೆ ಆಸೆ ಇರಲಿಲ್ಲ, ಅವರಿಗೆ ಸ್ವಾರ್ಥತೆ ಮತ್ತು ಸ್ವಜನ ಪಕ್ಷಪಾತ ಇರಲಿಲ್ಲ. ವರ್ಗ ಮತ್ತು ವರ್ಗ ಹೋರಾಟದ ಬಗ್ಗೆ ಅವರು ಬಹಳ ಚಿಂತನೆಯನ್ನು ಮಾಡಿ ಇಲ್ಲಿ ಬೆಳೆಸಿದ್ದಾರೆ. ವರ್ಗ ಮತ್ತು ವರ್ಗ ಹೋರಾಟ, ವರ್ಗ ಅಂದ್ರೆ ಏನು, ವರ್ಗ ಹೋರಾಟ ಅಂದ್ರೆ ಏನು, ಆಡಳಿತ ವರ್ಗ ಅಂದ್ರೆ ಏನು, ಮಾಲೀಕರಂದ್ರೆ ಏನು, ಕಾರ್ಮಿಕರಂದ್ರೆ ಏನು, ಯಾವ ರೀತಿಯಾಗಿ ನಮ್ಮ ಮೇಲೆ ಆಡಳಿತ ವರ್ಗ ನಮ್ಮ ಮೇಲೆ ಕಾರ್ಮಿಕರ ಮೇಲೆ ಬಲೆಯನ್ನು ಬೀಸ್ತದೆ, ಆ ಬಲೆಗೆ ಸರಿಯಾದಂತ ಒಂದು ಉತ್ತರವನ್ನ ಕೊಡ್ತಕ್ಕಂಥ ಜಾಣ್ಮೆ ಅವರ ಜೀವನದಲ್ಲಿ ಅಳವಡಿಸಿಕೊಂಡಿದ್ರು. ಅಷ್ಟೇ ಅಲ್ಲದೆ ಅವರು ಯಾವತ್ತೂ ಕಾರ್ಮಿಕರು, ನಮ್ಮ ಕಾರ್ಮಿಕರು ಅಲ್ಲಿ ಗೆಸ್ಟ್ ಹೌಸಿಗೆ ಬಂದಾಗ ಹೋದಾಗ ಯಾಕೆ ಬಂದ್ರಿ ಅಂತ ಕೇಳಿದಾಗ, ಯಪ್ಪ ನಮಗೆ ಮತ್ತೆ ಮೆಡಿಕಲ್ ಅನ್ಫಿಟ್ಟಪ್ಪ, ಮನ್ಯಾಗ ಹೆಂಡ್ರ ಮಕ್ಕಳು ಬೇಯ್ತಾ ಇದಾರ, ಅದಕ್ಕೆ ನಮಗೆ ಮೆಡಿಕಲ್ ಅನ್ಫಿಟ್ ಮಾಡು ಅಂತೇಳಿ ಹೇಳಿದಾಗ ಕೃಷಿ ಮೇಲೆ ಕುಂತ್ಕೊಂಡು ಸಿಗರೇಟ್ ಅನ್ನ ಸೇರ್ತಕ್ಕಂಥ ಅವ್ರ ಹವ್ಯಾಸ. ಸೇದುವಾಗ ಆ ಸಿಗರೇಟ್ ಅನ್ನು ಹಿಂಗೆ ಒಗೆದು ಬಿಡ್ತಿದ್ರು ಅವರು.
ಆಯ್ತು, ಆಡಳಿತ ವರ್ಗಕ್ಕೆ ಪತ್ರ ಬರಿತೀನಿ ಅಂತ ಹಿಂಗೆ ಹೇಳ್ತಿದ್ರು ಅವರು. ಅವ್ರು ಕಿವಿಯಾಗ ಬೇಸ್ ಊಟ ಹೊಡೆದಂಗೆ ಕೇಳಂಗ್ ಕಾರ್ಮಿಕರಿಗೆ, ಆಡಳಿತ ವರ್ಗಕ್ಕೆ ಪತ್ರ ಬರಿತೀನಿ, ಮೆಡಿಕಲ್ ಅನ್ಬಿಟ್ಟು ಮಾಡೇ ಮಾಡ್ತೀನಿ ಅಂತ ಎರಡೇ ಮಾತನ್ನು ಹೇಳ್ತಿದ್ರು ಅವರು. ಅಷ್ಟಕ್ಕೆ ಆ ಕಾರ್ಮಿಕರೆಲ್ಲ ಎದ್ದು ಬಂದು ಹೋಟೆಲ್ದಲ್ಲಿ ಅಲ್ಲಿ ಇಲ್ಲಿ ಕುಂತು, ಏ ಮುದೇತ ಹೇಳ್ಬಿಟ್ಟನಪ್ಪ, ಇನ್ನು ಆಡಳಿತ ವರ್ಗಕ್ಕೆ ಪತ್ರ ಬರಿತಾನ, ನಮ್ದು ಕೆಲಸ ಆಗ್ತದ ಅಂತೇಳಿ ಅಷ್ಟು ನಂಬಿಕೆಯನ್ನ ಅವ್ರ ಮೇಲೆ ಯಜಮಾನ ಯಜಮಾನ ಅಂತ ಇಟ್ಟಿರ್ತಕ್ಕಂಥ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರ ಒಂದು ಬದುಕಿಗೆ ಒಂದು ಸಾರ್ಥಕತೆಯನ್ನು ಕೊಡಬೇಕು, ಅವ್ರ ಬದುಕಿಗೆ ಒಂದು ಚಿರಋಣಿಯಾಗಿ ನಾನು ಇರ್ಬೇಕಂತೇಳಿ ಅವರ ಶವ ಇವತ್ತು ಏನಪ್ಪಾ ಅಂದ್ರೆ ಬಳ್ಳಾರಿಯವರು ತೆಗೆದುಕೊಂಡು ಹೋಗುವಂತ ಸಂದರ್ಭದಲ್ಲಿ ನಮ್ಮ ಠಾಕೂರ್ ಅವರು ಇವತ್ತು ಇರ್ಲಿಕ್ಕಿಲ್ಲ, ಆದ್ರೆ ಎಲ್ಲ ಠಾಕೂರ್ಲಿಂದ ಹಿಡಿದು ಎಲ್ಲ ಕಾರ್ಮಿಕ ಬಾಂಧವರು ಏನಪ್ಪಾ ಅಂದ್ರೆ ಅವ್ರ ಶವವನ್ನು ಇಲ್ಲೇ ನಮ್ಮ ಪೈಭವನದಲ್ಲೇ ಇಟ್ಟು ಇಲ್ಲೇ ಅವರ ಅಂತ್ಯಕ್ರಿಯೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಕ್ಕಂಥ ನಮ್ಮ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರ ಒಂದು ಒಗ್ಗಟ್ಟನ್ನ ಬಳ್ಳಾರಿಯ ಎಲ್ಲಾ ವಕೀಲರ ಸಂಘದವರು ಕೂಡ ಗೌರವಿಸಿದ್ರು. ಅಷ್ಟೇ ಅಲ್ಲದೆ ಎಲ್ಲ ಅವರ ಸಂಗಾತಿಗಳು ಕೂಡ ಬಳ್ಳಾರಿಯಿಂದ ಇಲ್ಲಿ ಬಂದು ಅವರ ಅಂತ್ಯಕ್ರಿಯೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅಂತ ಒಬ್ಬ ಇವತ್ತ ಅರವಿಂದ್ ಮಳೆಬೆನ್ನೂರವರು ವಿಷಯಗಳನ್ನು ಹೆಚ್ಚು ನಮ್ಮ ಜೆ ಎಸ್ ಹನುಮಂತ ಅವರು ಒಡನಾಡಿ ಇಲ್ಲ ಅಂತ ಹೇಳಕ್ ಬರಂಗಿಲ್ಲ ನಮಗೆ. ಅವರು ಅವರ ಹಲವಾರು ಹೋರಾಟಗಳಲ್ಲಿ ಇಲ್ಲೇ ನಮ್ಮ ಜವಳಗೇರ ಕಾರ್ಮಿಕರ ಹೋರಾಟದಲ್ಲಿ ಭಾಷಣೆ ಕಾಮ್ರೇಡ್ ಅವರು ಸ್ಟೇಟ್ ಫಾರ್ಮ್ ಅಲ್ಲಿ ದೊಡ್ಡ ಮುಷ್ಕರ, ಗಂಗಾವತಿ ಸಕ್ಕರೆ ಫ್ಯಾಕ್ಟರಿ ಬಗ್ಗೆ ಹೋರಾಟ, ಕೊಪ್ಪಳದ ನಡೀತಕ್ಕಂಥ ಎಲ್ಲ ಕಾರ್ಖಾನೆಗಳಲ್ಲಿ ಹೋರಾಟ, ಅಷ್ಟೇ ಅಲ್ಲದೆ ತೆಲಂಗಾಣದಲ್ಲಿ ಕೂಡ ಹೋರಾಟ ಮಾಡಿದ್ದಾರೆ ಅರವಿಂದ್ ಮಳೆಬೆನ್ನೂರು. ರೈತ ಚಳವಳಿಯಲ್ಲಿ ಧುಮುಕಿದ್ರು ತೆಲಂಗಾಣದಲ್ಲಿ, ಆ ತೇಬಾಗ್ ಹೋರಾಟದಲ್ಲಿ. ಅವರ ಯಾವುದೇ ಒಂದು ಕರ್ನಾಟಕ ರಾಜ್ಯದಲ್ಲಿ ಎಲ್ಲೇ ಕಾರ್ಮಿಕರ ತೊಂದರೆ ಆದರೆ ಅಲ್ಲಿ ಹೋಗಿ ಭಾಗವಹಿಸಿ ಕಾನೂನಾತ್ಮಕ ಹೋರಾಟವನ್ನ ಮಾಡ್ತಕ್ಕಂಥ ರೀತಿಯಲ್ಲಿ ಇಲ್ಲಿ ನಮ್ಮ AVG pi ಅವರು ಇವತ್ತು ಬೆಳಗಾಂ ಜೈಲಿನಲ್ಲಿ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ಕಾನೂನಾತ್ಮಕ ಹೋರಾಟವನ್ನು ಮಾಡಿ ಆ ಪೈ ಅವರನ್ನ ರಿಲೀಸ್ ಮಾಡಿಸ್ಕೊಂಡು ಮತ್ತೆ ಸಂಘಟನೆಯನ್ನ ಕಟ್ಟಿರ್ತಕ್ಕಂಥ ಒಂದು ಜಾಣ್ಮೆಯನ್ನ ಉಳ್ತಕ್ಕಂಥ ನಾಯಕರು. ಒಂದು ಸಾರಿ ಅವರ ಇದರಲ್ಲಿ ಲಾಯರ್ ವೃತ್ತಿಯಲ್ಲಿ ಒಬ್ಬರು ಹಲವಾರು ಜನ ಅವ್ರ ಕೈಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇವತ್ತು ಜಡ್ಜ್ಗಳಾಗಿದ್ದಾರೆ. ಆ ಜಡ್ಜ್ ಏನಪ್ಪ ಅಂದ್ರೆ ಬೀದರ್ ಜಿಲ್ಲೆಯ ಸಿವಿಲ್ ಜಡ್ಜ್ ಆಗಿ ಅವ್ರ ಶಿಷ್ಯರೊಬ್ರು. ಅವ್ರಿಗೆ ಆರಾಮಿಲ್ದಾಗ ಇಲ್ಲೇ ದವಾಖಾನೆಯಲ್ಲಿ ಅಡ್ಮಿಟ್ ಮಾಡಿದ್ವಿ. ಮೇಡಮ್ ಅವ್ರಿಗೆ ಚೆನ್ನಾಗಿ ಗೊತ್ತು. ಅಡ್ಮಿಟ್ ಮಾಡಿದಾಗ ಸ್ಮೋಕ್ ಅನ್ನ ಬೇಡ ಅಂತೇಳಿ ನಮ್ಮ ಡಾಕ್ಟರ್ ಹೇಳಿದ್ರು. ಯಾರು ಡಾಕ್ಟರ್ ಇದ್ರಲ್ಲ, MD ಇದ್ರಲ್ಲ ಅವಾಗ, ಸಾವ್ಕಾರ ಬುದ್ಧಿನಿ ರಾಚಪ್ಪನವರು, ಸರ್ ಕೈ ಮುಗಿತೀನಿ, ನೀವು ಸ್ಮೋಕ್ ಮಾಡಬೇಡ್ರಿ ಅಂತ ಹೇಳಿದ್ರು. ಇಲ್ಲ ಇಲ್ಲ, ಶಾರದಾ ಮಳೆಬೆನ್ನೂರು ಹೋದ ಮೇಲೆ ಇದೇ ನನ್ನ ಲೈಫ್ ಪಾರ್ಟ್ನರು, ಇದು ಸಾಯವರೆಗೂ ಬಿಡಂಗಿಲ್ಲ ಅಂತೇಳಿ ಅವ್ರ ಎದುರಿಗೇನೆ ಒಂದು ಸಿಗರೆಟ್ ತರಿಸ್ಕೊಂಡು ಸೇದಿದ್ರು. ಅಂದ್ರೆ ಅವರು ಜೀವನಕ್ಕೆ ಆಶೆ ಇಟ್ಟಿರ್ಲಿಲ್ಲ, ಕಾರ್ಮಿಕರಿಗೋಸ್ಕರ ಬದುಕ್ತಕ್ಕಂಥ ಸಂದರ್ಭದಲ್ಲಿ ಪ್ರಭಾಕರ್ ಸಂಗೂರ್ಮಠ ಅವರು ಜನರಲ್ ಮ್ಯಾನೇಜರ್ ಇದ್ರು, ಹೈಕೋರ್ಟ್ಲಿಂದ ಲಾಯರ್ ಅವರು ವಕೀ ಏನಂದ್ರೆ ಜಡ್ಜ್ಗಳು ಬಂದ್ರು. ಬಂದಾಗ ಅವ್ರನ್ನ ಮಾತಾಡಿಸ್ಬೇಕಂತ ಹೋದಾಗ ಅವತ್ತೇ ಕೊನೆಯೀಶ್ವರ ಹೇಳಿದ್ರು, ಅವ್ರ ಪಾದಕ್ಕೆ ಜಡ್ಜ್ ನಮಸ್ಕಾರ ಮಾಡಿದ್ರು. ಇದನ್ನ ನಾವೆಲ್ಲರೂ ನೋಡಿದ್ವಿ, ಕಣ್ಣಾರೆ ನೋಡಿದ್ವಿ. ಒಬ್ಬ ಜಡ್ಜ್ ಗುರು ಅಂತೇಳಿ ಯಾವ ಹೋರಾಟದಲ್ಲಿ ಗುರು ಬೇಕು ನಮ್ಗೆ, ಗುರು ಇಲ್ಲದೆ ನಾವು ಹೋರಾಟ ಕಟ್ಟಕ್ ಆಗಂಗಿಲ್ಲ. ಎಲ್ಲ ಹೋರಾಟದ ಗುರುಗಳು ಇವರೆಲ್ಲ.
ಗುರು ಇಲ್ಲದೆ ವಿದ್ಯೆ ಬರಂಗಿಲ್ಲ. ಅದಕ್ಕಾಗಿ ನನ್ನ ಹೋರಾಟದ ಗುರು, ನನ್ನ ಜೀವನದ ಗುರು, ನನ್ನ ಬಾಳಿನ ಗುರು, ನನ್ನ ಚಿಲುಮೆಯ ಗುರು, ನನ್ನ ವಕೀಲ ವೃತ್ತಿಯ ಗುರು, ನಾನು ನ್ಯಾಯಾಧೀಶ ಆಗ್ಬೇಕಾದ್ರೆ ಅವರೇ ಗುರು ಅಂತೇಳಿ ಅವ್ರ ಪಾದಕ್ಕೆ ನಮಸ್ಕಾರವನ್ನ ಜಡ್ಜ್ ಮಾಡಿ ಒಂದು 10-15 ನಿಮಿಷದಲ್ಲಿ ಅವರು ಮರಣವನ್ನ ಅಟ್ಟಿ ಚಿನ್ನದ ಗಣಿ ಶ್ರೀಧರ್ ಅವರು ಜಡ್ಜ್. ಇದರಂತೆ ಹಲವಾರು ಜನರಿಗೆ ಅವರು ಬೆಳಕನ್ನು ಮಾಡಿದ್ರು. ಇಲ್ಲಿ ನಮ್ಮ ಶಶಿಧರ್ ಗೌಡ್ ಪಾಟೀಲ್ ಅವರು ಇಲ್ಲಿ ಲಾಯರ್ ಇದ್ದಾರೆ. ಅವರೆಲ್ಲ ಬಹಳಷ್ಟು ಜನ ನಾವು ರಾಯಚೂರಲ್ಲಿ ಟೀಮ್ ಇದೆ. ಅವರು ಅರವಿಂದ್ ಮಳೆಬೆನ್ನೂರ್ ಹೆಸರು ಹೇಳಿದ್ರೆ ಅವ್ರ ಮನೆಗೆ ಅರವಿಂದ್ ಮಳೆಬೆನ್ನೂರ್ ಅಂತ ಹೆಸರಿಟ್ಟಿದ್ದಾರೆ ವಕೀಲ್. ಋಣವನ್ನು ತೀರಿಸ್ತಕ್ಕಂಥ ಕೆಲಸ ಮಾಡಬೇಕು. ಯಾರೇ ಇರಲಿ, ಒಬ್ಬ ಲೀಡರ್ ತಲೆ ಕೆಲಸ ಮಾಡ್ಸ್ಕೊಂಡ್ಮೇಲೆ ಬಿಸಾಕ್ಬಾರ್ದು ಲೀಡರ್ನ. ಲೀಡರ್ ತಲೆ ಏನದಪ್ಪ ಅಂತಕ್ಕಂಥದ್ದು ಯಾರೂ ಕಲಿಬಾರ್ದು. ನಾವು ಕಾರ್ಮಿಕರು, ಒಬ್ಬ ನಾಯಕ ಏನೋ ಒಂದು ಕೆಲಸ ಮಾಡಿಕೊಟ್ಟಾಗ ಅದರ ಋಣವನ್ನು ತೀರಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗ್ತದೆ. ಅಂತ ಚಿನ್ನದ ಗಣಿಯಲ್ಲಿ ಕಾರ್ಮಿಕರು ಅರವಿಂದ್ ಮಳೆಬೆನ್ನೂರವ್ರನ್ನ ಋಣವನ್ನ ತೀರಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಸೋಲು ಗೆಲುವು ಸಾಮಾನ್ಯ, ಸೋಲು ಗೆಲುವುಗಳು ಸಾಮಾನ್ಯ, ಎಂತೆಂಥವ್ರಿಗೆ ಬಿಟ್ಟಿಲ್ಲ. ನಾವಿವತ್ತು ಸೋತಿರ್ಬೋದು, ಇನ್ನೊಬ್ರು ಗೆದ್ದಿರ್ಬೋದು, ಅವ್ರ ಬಗ್ಗೆ ಅಪಹಾಸ್ಯ ಮಾಡ್ತಕ್ಕಂಥದ್ದು ನಮಗೇನು ಇಲ್ಲ. ನಮ್ಮ ಸಂಘಟನೆಯನ್ನು ಕಟ್ಟೋಣ, ಬೆಳೆಸೋಣ, ಸೈದ್ಧಾಂತಿಕವಾಗಿ ತಯಾರು ಮಾಡೋಣ. ಅಲ್ಲಲ್ಲಿ ನಮ್ಮ ಕಾರ್ಮಿಕರಿಗೆ ನಾಲೆಜನ್ನು ಕೊಡಬೇಕು. ಹೋರಾಟ ಅಂದ್ರೇನು, ಚಳುವಳಿ ಅಂದ್ರೇನು, ಇವತ್ತು ಆಡಳಿತ ವರ್ಗದ ಮೇಲೆ ಯಾವ ರೀತಿಯಾಗಿ ನಾವು ಸ್ಟ್ರಗಲ್ ಅನ್ನು ಮಾಡಬೇಕು, ಆ ಮೂವ್ಮೆಂಟ್ ಹೆಂಗಿರ್ಬೇಕು, ನಾವೆಲ್ಲ ಹಿಂಗೆ ಒಕ್ಕಟ್ಟಿರ್ಬೇಕು, ನಾವೆಲ್ಲ ಅಣ್ಣ ತಮ್ಮರಂಗಿರ್ಬೇಕು, ಒಂದೇ ತಾಯಿಯ ಮಕ್ಕಳಾಗಿರ್ಬೇಕು, ಅಕ್ಕ ತಂಗಿಯನ್ನೆಲ್ಲ ಜೊತೆ ಕಟ್ಕೊಳ್ಳೋಣ, ಮಹಿಳಾ ಸಂಘಟನೆಯನ್ನು ಕಟ್ಟೋಣ, ಬೇರೆ ಬೇರೆ ರೈತ ಸಂಘಗಳು, ಇವತ್ತು ದೇಶದಲ್ಲಿ ರೈತ ಅನ್ನದಾತ, ಆ ಚಳುವಳಿಯನ್ನು ಕೂಡ ಧುಮುಕ್ಬೇಕಂತ ನಮ್ಮ AITC ಹೇಳ್ತದೆ. ನಾಳೆ ಬರ್ತಾ ಇದೆ 7ನೇ ತಾರೀಕಿಗೆ ಇಲ್ಲಿ ಒಂದು ರೈತರ ದೊಡ್ಡ ಒಂದು ಜಾಥಾ ಬರ್ತಾ ಇದೆ. 100 ವರ್ಷ ಆಯ್ತು CPI. ಆ ಜಾಥಾ ಹಟ್ಟಿಯಲ್ಲಿ ಬಂದು ಇಲ್ಲಿ ವಸತಿ ಇದ್ದು ಇಲ್ಲೆಲ್ಲ ಕಾರ್ಯಕ್ರಮವನ್ನ ನಡೆಸಿಕೊಡ್ಲಿಕ್ಕೆ ಹಲವಾರು ಏಳು ಬೀಳುಗಳು ಭಗತ್ ಸಿಂಗ್ನಿಂದ ಹಿಡಿದು ಆ ಒಂದು ಸುಮಾರು 100 ವರ್ಷಗಳಲ್ಲಿ ಎಷ್ಟು ಜನ ಪಕ್ಷ ಸಂಘಟನೆಗೆ ದುಡಿದಿದ್ದಾರೆ, ಸತ್ತಿದ್ದಾರೆ, ಅವರ ತ್ಯಾಗ ಬಲಿದಾನವನ್ನ ಹೇಳ್ತಕ್ಕಂಥ ಒಂದು ಟೀಮೇ ಬರ್ತದೆ. ಸೊ ಅದಕ್ಕಾಗಿ ನಾವೆಲ್ಲರೂ ಚಿರಋಣಿ ಆಗ್ಬೇಕು. ಹೆಂಗೆ ಚಿರಋಣಿ ಆಗ್ಬೇಕಂದ್ರೆ, ಒಂದು AITC ಸಂಘಟನೆಯ ಒಂದು ಅಗ್ರಿಮೆಂಟ್ ಎಲ್ಲರ ಬಾಯಲ್ಲಿ ಬರ್ತದೆ. ಒಳ್ಳೆ ಅಗ್ರಿಮೆಂಟ್ ಮಾಡಿದ್ರೆ ಯಜಮಾನ್, ನಾನು ಯಾರು ಬೈಕ್ ಮೇಲೆ ಬಂದ್ರು, ಅರಡೌನ್ ಕ್ಲಾಸ್ ಅಂತ ಕರ್ಕೊಂಡು ಬಂದ್ರು. ಅವ್ರು ಬರುವಾಗ ಕಾರ್ಮಿಕರು ಹೇಳಿದ್ರು, ಏನ್ರಿ ಅರವಿಂದ್ ಮಳೆಬೆನ್ನೂರು ಕಾರ್ಯಕ್ರಮಕ್ಕೆ ಹೋಗ್ತೇವೆ ಅಂದ್ರೆ ನನಗೆ ಬಹಳ ಸಂತೋಷ ಆಗ್ತದ, ಒಳ್ಳೆ ಅಗ್ರಿಮೆಂಟ್ ಅನ್ನು ಮಾಡಿದಾರೆ, ಅವರ ಇವತ್ತ ಪುಣ್ಯವನ್ನ ನಾವು ನೆನೆಸಿ ಊಟ ಮಾಡ್ತೇವೆ ಅನ್ನುವಂಥ ಮಾತನ್ನ ಒಬ್ಬ ಕಾರ್ಮಿಕ ಹೇಳಿದ್ರು. ಇಂಥ ಒಂದು ಸಂಘಟನೆ ದಿಟ್ಟ ನಾಯಕತ್ವ, ಯಾವ ಮುಲಾಜಿಗೆ ಬಗ್ತಿದ್ದಿಲ್ಲ ಅವರು. ಆಡಳಿತ ವರ್ಗದ ಫೈಲ್ಗೆ ಯಾವತ್ತೂ ಬೆಂಡಾಗ್ಲಿಲ್ಲ ಅವರು, ಕೈ ಜೋಡಿಸಲಿಲ್ಲ, ಕೈ ಒಡ್ಲಿಲ್ಲ. ಅಲ್ಲೆಷ್ಟೋ ಬಳ್ಳಾರಿಯಲ್ಲಿ ಶ್ರೀರಾಮುಲು, ಜನಾರ್ದನ್ ರೆಡ್ಡಿ ಅವರೆಲ್ಲ ಸಚಿವರು ಹೋಗಿ ಅವ್ರಿಗೆ ನೀವು ಏನ್ ಬೇಕು ಕೇಳ್ರ ಅಂತ ಕೇಳಿದ್ರೆ ನನಗೆ ಏನು ಬೇಕಾಗಿಲ್ಲ ಅಂತ ಹೇಳ್ತಿದ್ರು. ಅಂತ ಒಂದು ನಿಸ್ವಾರ್ಥತೆಯ ವ್ಯಕ್ತಿ ಇವತ್ತ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿ ಅವ್ರ ಬಗ್ಗೆ ಹೆಚ್ಚಿನ ವಿಷಯಗಳನ್ನು ಹೇಳಲಿಕ್ಕೆ ಇನ್ನ ಕಾರ್ಮಿಕ ಮುಖಂಡರಿದ್ದಾರೆ. ನಾನು AITC ನಾನು ಅವಾಗ್ಲಿಂದ ಬಂದಿರೋದೆ, ಅರವಿಂದ್ ಮಳೆಬೆನ್ನೂರವರ ಜೊತೆಯಲ್ಲಿನೇ JS Hanumantha ಅವರು ನಮ್ಮನ್ನೆಲ್ಲ ಕರ್ಕೊಂಡ್ಬಂದವರು ಅವರು.
ಅವರು ನಮಗೆ ಇಲ್ಲೆಲ್ಲ ಗುಂಡೂರಾವ್ ಕಾಲೋನಿಯ ಅಲ್ಲಿ ಒಂದು ದೊಡ್ಡ ಟೆಂಟ್ ಹಾಕಿ ಹೋರಾಟವನ್ನು ಮಾಡುವಾಗ ಬೇರೆ ಬೇರೆ ಸಂಘಟನೆ ನಮ್ಮೂರಿಗೆ ಕೂಡ ಬಂದಿದ್ರು. ಅವಾಗ ಚಿಂಚನಕೆಯಲ್ಲಿ ಬಂದು ಶಾಲೆಯಲ್ಲಿ ಚಳುವಳಿಯನ್ನು ಕಟ್ಟತಕ್ಕಂಥ ಕೆಲಸ ಮಾಡ್ತಿದ್ರು. ಇವತ್ತು ಚಳುವಳಿ ಕಟ್ಟತಕ್ಕಂಥ ಕೆಲಸ ಮಾಡ್ಬೇಕು ನಾವು ಎಐಟಿಸಿ. ಇಲ್ಲ ಅಂದ್ರೆ ಇವತ್ತು ಏನಾಗ್ತದೆ, ಎಲ್ಲ ಕಡೆ ಭ್ರಷ್ಟಾಚಾರ, ಎಲ್ಲ ಕಡೆ ಸ್ವಜನ ಪಕ್ಷಪಾತ, ಎಲ್ಲ ಕಡೆ ನಾವೆಲ್ಲರೂ ಹೆಂಗದ ಅಣ್ಣತಮ್ಮರಿದ್ದಂಗೆ ಅದೀವಿ, ನಮ್ಮನ್ನು ಹೊಡಿತಕ್ಕಂಥ ಕೆಲಸ ಇವೆಲ್ಲ ಮಾಡೋದು ಯಾರು ಅಂತ ಹೇಳಿದ್ರೆ ಇದೆಲ್ಲವನ್ನು ಮಾಡ್ತಕ್ಕಂಥವ್ರು ಬೇರೆ ಬೇರೆ ವ್ಯಕ್ತಿಗಳು. ಸೊ ಹಾಗಾಗಿ
ಪರಿಹಾರ ಅಂತ
ಕಾರಣ ನಾವೆಲ್ಲ ಎಐಟಿಸಿ ಅಡಿಯಲ್ಲಿ, ಎಐಟಿಸಿ ನಮ್ಮ ದೇಶದಲ್ಲೇ ದೊಡ್ಡ ಸಂಘಟನೆ ಇವತ್ತು. ಬರೀ ಹಟ್ಟಿ ಚಿನ್ನದ ಗಣಿ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಅಷ್ಟೇ ಅಲ್ಲದೆ ಸಂಘಟಿತ ಮತ್ತು ಅಸಂಘಟಿತ ಲಕ್ಷಾಂತರ ಕಾರ್ಮಿಕರು ಇವತ್ತ. ನಾವು ಮೊನ್ನೆ ಹೋದ ಸಲ ಫೆಬ್ರವರಿಯಲ್ಲಿ ಡೆಲ್ಲಿ ಎಲ್ಲಿ 4 ಲೇಬರ್ ಕೋಡ್ಗಳನ್ನ ಕೇಂದ್ರ ಸರ್ಕಾರ ವಾಪಸ್ ಪಡಬೇಕನ್ನುವಂತ ಬಹುದೊಡ್ಡ ಮುಷ್ಕರದಲ್ಲಿ ಫೆಬ್ರವರಿ 26ನೇ ತಾರೀಕಿನ ದಿವಸ ನಾವು ದೆಹಲಿಯಲ್ಲಿ ಜಂತರ್ ಮಂತರ್ನಲ್ಲಿ ಹೋರಾಟ ಮಾಡಿದ್ವಿ. ಬಹಳಷ್ಟು ಜನ ಅಲ್ಲಿಗೆ ಬಂದಿದ್ರು. ಕಾಮ್ರೇಡ್ ಅವರು ಕೂಡ ನಮಗೆಲ್ಲ ರೈಲ್ವೆ ನಿಲ್ದಾಣದಲ್ಲಿ ಸಿಕ್ಕಿದ್ರು. ಇವತ್ತು ಲೇಬರ್ ಕೋಡ್ ಏನಾಗತ್ತದೆ, ಇವತ್ತು ಎಐಟಿಸಿ ಸುಮ್ಮನೆ ಕುಂದ್ರಕ್ಕೆ ಸಾಧ್ಯನಾ? ಲೇಬರ್ ಕೋಡ್ಗಳನ್ನು ವಾಪಸ್ ಪಡಬೇಕು ಇವತ್ತು ಕೇಂದ್ರ ಸರ್ಕಾರ. ಅದು ಕಾರ್ಮಿಕರಿಗೆ ಮಾರಕ ಆಗ್ತದೆ, ಕಾರ್ಮಿಕರಿಗೆ ಅನ್ಯಾಯ ಆಗ್ತದೆ, ಅದರಿಂದ ಕಾರ್ಮಿಕರ ವಂಚನೆ ಆಗ್ತದೆ, ಕಾರ್ಮಿಕ ಸಂಘಟನೆಗಳು ಕೂಡ ಹಾಳಾಗ್ತವೆ. ಕಾರ್ಮಿಕ ಸಂಘಟನೆ ಇರ್ತಕ್ಕಂಥ ಎಲ್ಲ ಹಕ್ಕುಗಳನ್ನ ಕಸಗಳಕ್ಕೆ ಆ ಕಾನೂನುಗಳನ್ನ ತಿರುಚಿದ್ದಾರೆ. ಅದಕ್ಕಾಗಿ ಇವತ್ತ ನಾವು ಬಿಸಿ ಆಗ್ಬೇಕು, ಅದಕ್ಕೆ ನಾವು ಇವತ್ತ ಆಕ್ರೋಶ ಆಗ್ಬೇಕು, ಅದಕ್ಕೆ ನಾವು ಕಾನೂನುಗಳನ್ನು ಓದಬೇಕಾಗ್ತದೆ ಅಂತೇಳಿ ಗ್ರಂಥಾಲಯವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆ ಗ್ರಂಥಾಲಯ ಮುಂದಿನ ದಿನದಲ್ಲಿ ಹೆಮ್ಮರವಾಗಿ ನಮ್ಮೆಲ್ಲರಿಗೂ ಸಿಗಲಿ. ಒಳ್ಳೊಳ್ಳೆ ಪುಸ್ತಕಗಳು, ಕಾನೂನು ಪುಸ್ತಕಗಳನ್ನ ನಾವು ಓದ್ಬೇಕು, ಓದ್ಲಾರ್ದ ಏನ್ ಮಾಡಕ್ ಆಗಂಗಿಲ್ಲ. ಸೊ ಅಂತ ಒಂದು ಗ್ರಂಥಾಲಯವನ್ನು ಉದ್ಘಾಟನೆ ಮಾಡ್ತಕ್ಕಂಥ ಪುಣ್ಯದ ಕೆಲಸವನ್ನು ಹಟ್ಟಿ ನಮ್ಮ ಎಐಟಿಸಿ ಘಟಕ ಮಾಡಿದೆ. ಅದಕ್ಕಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ನಾನು ಲಾಲ್ ಸಲಾಂ ಹೇಳಿ ನನ್ನ 4 ಮಾತುಗಳನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಐಟಿಸಿ ಸಂಘಟನೆಯನ್ನು ಬೆಳೆಸೋಣ. ಅಷ್ಟೇ ಅಲ್ಲದೆ ಅನೇಕ ಅನೇಕ ಜನರ ಕಷ್ಟ ಕಾರ್ಪಣ್ಯಗಳನ್ನು ಎಐಟಿಸಿ ಜೊತೆಗೆ ಸರ್ಕಾರದ ಜೊತೆಗೆ ಪತ್ರ ಬರೆದು, ಪತ್ರ ಬರಿಬೇಕು ನಾವು, ಅನ್ಯಾಯ ಆದ್ರೆ ಪತ್ರ ಬರಿಬೇಕು. ನಮ್ಮ ಕಟ್ಟಡ ಕಾರ್ಮಿಕ ಸಂಘಟನೆಯವರು ಇದ್ದಾರೆ, ಬೇರೆ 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 ಆರ್ಗನೈಸೇಷನ್ ಎಲ್ಲ ನಾವು ತಗೊಂಡು ಮುಂದಿನ ದಿನದಲ್ಲಿ ದೊಡ್ಡ ಹೆಮ್ಮರವಾಗಿ ಎಐಟಿಸಿನ ಬೆಳೆಸೋದಕ್ಕೆ ಕಾರಣೀಭೂತರಾಗಿ ನಾವೆಲ್ಲ ಕೆಲಸವನ್ನು ಮಾಡೋಣ ಅಂತ ಹೇಳಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಮತ್ತೊಂದು ಬಾರಿ ವಂದಿಸಿ, ಅರವಿಂದ್ ಮಳೆಬೆನ್ನೂರವರ ಚಿಂತನೆ, ಅರವಿಂದ್ ಮಳೆಬೆನ್ನೂರವರ ತಾಕತ್ತು, ಅರವಿಂದ್ ಮಳೆಬೆನ್ನೂರ ಶಕ್ತಿ, ಎಲ್ಲರಿಗೂ ತಾಕತ್ತು ಬೇಕು. ಲೀಡ್ರಲ್ಲಿ ತಾಕತ್ತಿಲ್ಲವ್ರು ಲೀಡರ್ ಆಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಲೀಡ್ರಲ್ಲಿ ಏನಂದ್ರೆ ಐಕ್ಯತೆ ಮತ್ತು ತಾಕತ್ತು ಎರಡು ಬೇಕು. ವಿರೋಧಿಸ್ತಕ್ಕಂಥ ತಾಕತ್ತು ಬೇಕು. ಇವತ್ತು ಕಾನೂನಿನಲ್ಲಿ ಶಾಣೆಯವರು ಇದ್ದಾರೆ, ಚಂದ್ರ ಆಗಿರ್ಬೋದು, ಇನ್ನು ಬೇರೆ ಬೇರೆ ನಮ್ಮ ಇವತ್ತು ಎಲೆಕ್ಟೆಡ್ ಆದ ಎಲ್ಲ ನಮ್ಮ ಸಂಘಟನೆ ನಾಯಕರಿದ್ದಾರೆ. ನಮ್ಮ ಹಿಂದೆ ನಮ್ಮ ಅವರು ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತ. ಶಿವಾನಂದ ಅವರು. ಇವು ಎಡಪಂಥೀಯ ಹೋರಾಟ. ಎಡಪಂಥೀಯ ಹೋರಾಟ ಏನ್ ಮಾಡ್ತಂದ್ರೆ ದೇಶದ ಕಾರ್ಮಿಕರ ಬಗ್ಗೆ, ದೇಶದ ರೈತರ ಬಗ್ಗೆ, ದೇಶದ ಅನ್ಯಾಯದ ಬಗ್ಗೆ ಇವತ್ತ ಎಐಟಿಯುಸಿ ಚಿಂತನೆಯನ್ನ ಮಾಡ್ತಾರೆ ಕಾರ್ಮಿಕರಿಗೋಸ್ಕರ. ಕಾರ್ಮಿಕರಿಲ್ಲ ಅಂದ್ರೆ ಏನು ಮಾಡಕ್ಕಾಗಲಿಲ್ಲ. ಕಾರ್ಮಿಕರಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ. ಎಲ್ಲ ಕಡೆ ಇವತ್ತ ಲಘು ವಾಹನ ಚಾಲಕರು, ಇವತ್ತ ಏನಪ್ಪಾ ಅಂದ್ರೆ ಆಟೋ ಚಾಲಕರು, ಟೈಲರ್ ಸಂಘ ಮಾಡ್ತಕ್ಕಂಥ ಟೈಲರ್ ಕೂಡ ಇವತ್ತ ನಾವು ಏನಂದ್ರೆ ಸಾಮಾಜಿಕ ಭದ್ರತೆಯನ್ನು ಕೊಡಬೇಕು. ಅಂಗನವಾಡಿಯವರಿಗೆ ಸಾಮಾಜಿಕ ಭದ್ರತೆಯನ್ನು ಕೊಡಬೇಕು. ಆಶಾ ಕಾರ್ಯಕರ್ತರಿಗೆ ಸಾಮಾಜಿಕ ಭದ್ರತೆಯನ್ನು ಕೊಡಬೇಕು. ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರಿಗೆ ಎಲ್ಲಾ ಸೌಲಭ್ಯಗಳನ್ನು ಕೊಡಬೇಕು. ಕೆಎಸ್ಆರ್ಟಿಸಿ ಕೂಡ ಕಾರ್ಮಿಕರಿಗೆ ರಕ್ಷಣೆಯನ್ನು ಮಾಡಬೇಕು ಈ ದೇಶದ ಸರ್ಕಾರ. ಅದೆಲ್ಲ ಬಿಟ್ಟು ದಿವಾಳಿ ಮಾಡ್ತಕ್ಕಂಥ ಕಾನೂನುಗಳನ್ನ ಪಾಸ್ ಮಾಡ್ತಕ್ಕಂಥದ್ದನ್ನ ಎಐಟಿಯುಸಿ ಇವತ್ತೇನಪ್ಪ ಅಂದ್ರೆ ದೇಶದಲ್ಲಿ ಇವತ್ತ ವಿರೋಧ ಮಾಡ್ತಾ ಇದೆ. ಇದನ್ನೆಲ್ಲ ನೀವು ಎಚ್ಚರ ವಹಿಸಬೇಕು. ಕಾರ್ಮಿಕರಂದ್ರೆ ಸಾಮಾನ್ಯ ಅಲ್ಲ ನೀವು. ನೀವು ಹಟ್ಟಿ ಚಿನ್ನದ ಗಣಿಲೆಲ್ಲ ಆಲ್ ಎಜುಕೇಟೆಡ್ ಎಂಪ್ಲಾಯೀಸ್. ಇವತ್ತು ಟಿಸಿಗೆ ಬಂದವ್ರು ಏನಂದ್ರೆ ಅತ್ಯಂತ ಎಲ್ಲ ಡಿಗ್ರಿಗಳನ್ನು ಪಡೆದವ್ರು ಇದ್ದೀರಿ. ಇಂಜಿನಿಯರ್ ಓದಿದಿರಿ, ಡಿಪ್ಲೊಮಾ ಓದಿದಿರಿ, ಸೈನ್ಸ್ ಮಾಡಿದಿರಿ, ನರ್ಸಿಂಗ್ ಮಾಡಿದಿರಿ, ಡಾಕ್ಟರ್ ಆಗಿದ್ದೀರಿ. ಇದೆಲ್ಲ ಎಲ್ಲಿಂದ ಬಂದಿದೆ ಅಂದ್ರೆ ಚಿನ್ನದ ಗಣಿ ಕಾರ್ಮಿಕ ಐಎಎಸ್ ಅಧಿಕಾರಿಗಳು ಆಗ್ತಕ್ಕಂಥವ್ರು ಕೆಲವೊಬ್ರು ನಮ್ಮ ಕಾರ್ಮಿಕರ ಮಕ್ಕಳು. ನಮ್ಮ ಯಾರು ರವಿನಾರಾಯಣ ಅನ್ನೋಂಥ ಸಬ್ ಇನ್ಸ್ಪೆಕ್ಟರು, ಅವರು ಡಿಎಸ್ಪಿ ಆದರು ಮತ್ತು ಎಸ್ಪಿ ಆದರು, ಮತ್ತು ಅವ್ರ ತಂಗಿ ಇವತ್ತ ಐಎಎಸ್ ಕೆಎಸ್ ಓದಿದ್ದಾರೆ. ಬಡತನದಿಂದ ಹುಟ್ಟಿರ್ತಕ್ಕಂಥವ್ರು ನಾವೆಲ್ಲ. ಬಡತನದ ಬೇಗೆಯನ್ನ ಬೆಂದು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಮಾಡಿಸಿ ಇವತ್ತು ಐಎಎಸ್ ಡಿಗ್ರಿ ಇವತ್ತೆಲ್ಲ ಪಡೆದು ಇವತ್ತು ನಾವು ಕೂಡ ವಿದ್ಯಾವಂತರಾಗಿ ಇವತ್ತು ಸೇವೆಯನ್ನ ಮಾಡ್ತಾ ಇದ್ದೀವಿ. ಅದು ಇವತ್ತು ಹಟ್ಟಿ ಚಿನ್ನದ ಗಣಿ ಇವತ್ತು ಲಾಭದಲ್ಲಿದೆ. ಯಾಕ? ನಮ್ಮೆಲ್ಲರ ಶ್ರಮದಿಂದ. ಆದ್ರೆ ನಮ್ಮೆಲ್ಲರ ಶ್ರಮಕ್ಕೆ ತಕ್ಕ ಫಲವನ್ನ ಕೊಡ್ತಕ್ಕಂಥ ನ್ಯಾಯಯುತವಾದಂಥ ಹೋರಾಟಗಳನ್ನ ಮುಂದಿನ ದಿನದಲ್ಲಿ ಹಂತ ಹಂತವಾಗಿ ಎಐಟಿಯುಸಿ ಮಾಡಲಿಕ್ಕೆ ನಮ್ಮೆಲ್ಲ ಯುವ ಸಂಗಾತಿಗಳು ಇವತ್ತ ಮುಂದಿದ್ದಾರೆ. ನಿಮ್ಮೆಲ್ಲರಿಗೆ ನೋಡಿದ್ರೆ ನಮ್ಗೆ ಅತ್ಯಂತ ಸಂತೋಷ ಆಗ್ತದೆ. ನೀವು ಮಾಡ್ತಕ್ಕಂಥ ಕಾರ್ಯ ಮತ್ತಷ್ಟು ನೀವು ಮಾಡ್ತಕ್ಕಂಥ ಸ್ಪಿರಿಟ್ ಇವತ್ತು ಹಟ್ಟಿ ಚಿನ್ನದ ಗಣಿ ಎಲ್ಲಾ ಕಾರ್ಮಿಕರಲ್ಲಿ ತುಂಬಲಿ, ಎಲ್ಲ ತಾಯಂದಿರಲ್ಲಿ ತುಂಬಲಿ, ಅಕ್ಕ ತಂಗಿಯರಲ್ಲಿ ತುಂಬಲಿ. ಅವರು ಕೂಡ ಮುಷ್ಕರ ಹೋರಾಟಗಳಿಗೆ ಇನ್ಕಿಲಾಬ್ ಜಿಂದಾಬಾದ್, ಐಟಿಸಿ ಜಿಂದಾಬಾದ್, ಕಾರ್ಮಿಕರಿಗೆ ಅನ್ಯಾಯ ಆದ್ರೆ ಸರ್ಕಾರದ ವಿರುದ್ಧ ಜಿಂದಾಬಾದ್ ಅನ್ನುವಂಥ ಕೂಗನ್ನ ನಮ್ಮ ಅಕ್ಕ ತಂಗಿಯರು ಕೂಗ್ತಕ್ಕಂಥ ಶಕ್ತಿ ಇನ್ನು ಮುಂದಿನ ದಿನದಲ್ಲಿ ಎಐಟಿಯುಸಿ ಕೊಡ್ಲಿಕ್ಕೆ ವರ್ಕಿಂಗ್ ಕ್ಲಾಸ್ಗಳನ್ನ ಮಾಡ್ಲಿ ಅಂತೇಳಿ ಹಿರಿಯರಲ್ಲಿ ಕೇಳಿಕೊಂಡು ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಇನ್ಕಿಲಾಬ್, ಇನ್ಕಿಲಾಬ್, ಇನ್ಕಿಲಾಬ್! ಎಐಟಿಯುಸಿ, ಎಐಟಿಯುಸಿ! ಅರವಿಂದ್ ಮಳೆಬೆನ್ನೂರ್ ಹಮಾರ್ ಹೈ, ಹಮಾರ್ ಹೈ! ಅರವಿಂದ್ ಮಳೆಬೆನ್ನೂರ್ ಹಮಾರ್ ಹೈ, ಹಮಾರ್ ಹೈ! ಎಜಿವಿ ಪೈ ಹಮಾರ್ ಹೈ, ಹಮಾರ್ high! Thank you, comrades.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮನುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.